ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಬಂದ್ಬಿಟ್ಟು ನಿಮಗೆ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬಲ್ಲಿ ಗ್ರೋ ಆಗೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾಕಂದರೆ ಇದು ಇನ್ನೂವರೆಗೂ ಯಾರೂ ಹೇಳ್ಕೊಡಲ್ಲ. ಹೀಗೆ ಮಾಡಿದರೆ ಹೀಗಾಯಿತು, ಹೀಗೆ ಮಾಡಿದರೆ ಹೀಗಾಯಿತು, ನಮಗೆ ಇಷ್ಟೊಂದು ಲೇಟ್ ಆಯಿತು. ಆಮೇಲೆ ಎಲ್ಲ ಯೂಟ್ಯೂಬರ್ಸು ನಾನು ಹೀಗೆ ಮಾಡಿದ್ದನ್ನು ನೋಡಿದ್ದೀನಿ. ಬಟ್ ಹೇಗೆ ಗ್ರೋ ಆಗಬೇಕು, ವಾಚ್ ಟೈಮ್ ನಾವು ಗ್ರೋ ಆಗಬೇಕು ಅಂತಂದರೆ ನಮಗೆ 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಬೇಕು ಅಂತ ಕಂಪ್ಲೀಟ್ ಆದಮೇಲೆ ನಾವು ಗ್ರೋ ಆಗೋದು ಸಾಧ್ಯ ಆಗಿರುತ್ತೆ. ಯೂಟ್ಯೂಬು ಹೇಗೆ ಅಂತ ಅಂದರೆ, ಯೂಟ್ಯೂಬ್ ಅಲ್ಗೋರಿತಮ್ ಹೇಗೆ ಅಂತಂದರೆ ನಿಮಗೆ ನಾನು ಹೇಳ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ಎಲ್ಲ ಡೀಟೇಲಾಗಿ ತಿಳಿಸ್ತೀನಿ. ಯೂಟ್ಯೂಬಲ್ಲಿ ಗ್ರೋ ಆಗೋದು ಹೇಗೆ, ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು ಹೇಗೆ ಎಲ್ಲನೂ ಹೇಳ್ಕೊಡ್ತೀನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ಅಫ್ಕೋರ್ಸ್ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, please I humble request, heartily request, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಮೇಲೆ ಫುಲ್ ವೀಡಿಯೋ ವಾಚ್ ಮಾಡಿ. ನಿಮ್ಮ ಸಪೋರ್ಟು ನನಗೂ ತುಂಬ ಸಪೋರ್ಟ್ ಇದೆ. ಯಾಕಂದರೆ ಚಿಕ್ಕ ಚಿಕ್ಕ ಚಾನಲ್ಗಳಲ್ಲಿ ನಂದೊಂದು ಚಾನಲ್ ಅಂತಲೇ ಹೇಳ್ಬೋದು, ಓಕೆನಾ? ಬಟ್ ಇನ್ಫಾರ್ಮೇಷನ್ ಗುಡ್ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ ನಿಮಗೆ. ನಂದು ವೀಡಿಯೋಸಲ್ಲಿ ಆಗಲಿ, ನನ್ನ ಚಾನಲಲ್ಲಾಗಲಿ ನಿಮಗೆ ಯಾವುದೇ ಅನ್ವಾಂಟೆಡ್ ವೀಡಿಯೋಸ್ ಆಗಲಿ, ಆಮೇಲೆ ಯಾವುದೇ ಫೇಕ್ ವೀಡಿಯೋಸ್ ಆಗಲಿ ನಿಮಗೆ ಸಿಗಲ್ಲ. ಜೆನ್ಯೂನ್ ವೀಡಿಯೋ ಸಿಗುತ್ತೆ. ಮತ್ತು ಏನಪ್ಪ ಅಂತಂದರೆ ನಂದು ಆಫ್ಲೈನಲ್ಲಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ರೇಷನ್ ಕಾರ್ಡ್ ಆಗಲಿ, ಇದೇ ಎಲ್ಲ ಕೆಲಸ ಆಗಿರುತ್ತೆ. ಇದ್ರ ಬಗ್ಗೆನೇ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ವೋಟರ್ ID ಬಗ್ಗೆ ಆಗಲಿ, ಪ್ಯಾನ್ ಕಾರ್ಡ್ ಬಗ್ಗೆ ಆಗಲಿ, ವೋಟರ್ ID ಆಗಲಿ, ಆಮೇಲೆ ರೇಷನ್ ಕಾರ್ಡ್ ಆಗಲಿ ಎಲ್ಲನೂ ಮಾಹಿತಿ ಕೊಡ್ತಾ ಇರ್ತೀನಿ. ಅದಕ್ಕೆ ನೀವು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಅದಕ್ಕಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಹಿಟ್ ಮಾಡೋದು ಮರಿಬೇಡಿ, ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಪ್ಲೀಸ್, I humble request, ಓಕೆನಾ? ಇವತ್ತಿನ ಟಾಪಿಕ್ ಬಂದುಬಿಟ್ಟು how to grow YouTube channel in Kannada, ಓಕೆನಾ? ಥಂಬ್ನೇಲು ಇದೇ ಆಗಿರುತ್ತೆ, how to grow YouTube channel in Kannada, ಓಕೆನಾ? ತುಂಬ ಜನ ತುಂಬ ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಧೈರ್ಯ ಮಾಡಿ ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಹಿಂದಿಯಲ್ಲಿ ಗ್ರೋ ಅಪ್ ಆಗಿದ್ದ ಥರ ಕನ್ನಡದಲ್ಲಿ ಆಗಲ್ಲ. ಗ್ರೋ ಹೇಗೆ ಹಿಂದಿಯಲ್ಲಿ ಆಗ್ತಾರೋ, ಬೇಗ ವೈರಲ್ ಆಗ್ತಾರೆ, ಆ ಥರ ಕನ್ನಡದಲ್ಲಿ ಸ್ವಲ್ಪ ಕಮ್ಮಿನೇ, ಓಕೆನಾ? ನಾನು ನೋಡಿರೋ ಪ್ರಕಾರ ಕನ್ನಡದಲ್ಲಿ ಸ್ವಲ್ಪ ಕಮ್ಮಿನೇ.
ಅಷ್ಟೊಂದೇನು ಇದೇ ಆಗಲ್ಲ. ಕನ್ನಡದಲ್ಲಿ ಬಂದುಬಿಟ್ಟು ನಿಮಗೆ ಯಾವುದು ಗ್ರೋ ಆಗುತ್ತೆ ಅಂತಂದರೆ ಟ್ರಾವೆಲಿಂಗ್ ಚಾನಲ್ ಆಗಲಿ, ಆಮೇಲೆ ಫುಡ್ ಚಾನಲ್ ಆಗಲಿ, ಕುಕ್ಕಿಂಗ್ ಚಾನಲ್ ಆಗಲಿ, ಈ ಥರ ವೈರಲ್ ಆಗುತ್ತೆ. ಟೆಕ್ ಚಾನಲ್ ಆಗಲಿ, ವ್ಲಾಗಿಂಗ್ ಚಾನಲ್ ಆಗಲಿ, ಈ ಥರ ಬೇಗ ಗ್ರೋ ಆಗಲ್ಲ ನಿಮಗೆ ಕನ್ನಡದಲ್ಲಿ, ಓಕೆನಾ? ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ, ಓಕೆನಾ? ಮತ್ತು ಬಂದುಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀರಾ, ನಾವು ಹಿಂದೆನೂ ಹೋಗೋಕ್ಕಾಗಲ್ಲ ಮುಂದೆನೂ ಹೋಗೋಕ್ಕಾಗಲ್ಲ, ನಮಗೆ ಟೈಮ್ ಹತ್ತಿರ ಬರ್ತಾ ಇದೆ, 1 ಇಯರ್ ಕಂಪ್ಲೀಟ್ ಆಗೋಕ್ಕೆ ಬಂತು, ಬಟ್ ನಮಗೆ ಇನ್ನೂ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ನಾವು ಏನು ಮಾಡೋದು, ನಾವು ಗ್ರೋ ಹೇಗೆ ಆಗೋದು, ಬೇರೆಯವ್ರ ಥರ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡೋಕ್ಕಾಗಲ್ವಾ ಅಂತ ತುಂಬ ಜನದ್ದು ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಅವ್ರಿಗೆ ನಾನಿವತ್ತು ಒಂದು ಸೊಲ್ಯೂಷನ್ ಅಂತ ತಗೊಂಡು ಬಂದಿದ್ದೇನೆ. ಎಸ್, ಇದರಲ್ಲಿ 4000 ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತಂದರೆ ಒಂದು ಜೆನ್ಯೂನ್, ಬೇರೆಯವ್ರ ಥರ ಎಲ್ಲ ಹಾಗೆ ಮಾಡೋದು ಮತ್ತು ವಾಚ್ ಟೈಮ್ ಡಿಕ್ರೀಸ್ ಆಗೋದು ಆ ಥರ ಏನೂ ಬೇಡ. ಒಂದು ಜೆನ್ಯೂನ್ ಟ್ರಿಕ್ನ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೇನೆ. ಎಸ್, ಅದನ್ನು ನಾನು ಇಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಅಟ್ಯಾಚ್ ಮಾಡಿರ್ತೀನಿ, ಅದು ನೀವು ನೋಡಿಕೊಂಡು ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸೇಮು ನಾನು ಅಲ್ಲೇ ಎಕ್ಸ್ಪ್ಲೇನ್, ನಂದು ಒಂದೇ ಫೋನ್ ಇರೋದ್ರಿಂದ ನಾನಿಲ್ಲಿ ಮುಂದೆ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ ಮತ್ತು ವಿತ್ ವಾಯ್ಸು ಕೊಡ್ತಾ ಇರ್ತೀನಿ. ನೀವು ಅದೇ ಥರ ಮಾಡಿದರೆ ನಿಜ ಅದು ಜೆನ್ಯೂನ್ ಟ್ರಿಕ್ಕೆ ಅಂತ ಹೇಳ್ಬೋದು. ನೀವು 4 ಸಬ್ಸ್ಕ್ರೈಬರ್ಸ್ ಅನ್ನೋ 1000 ಸಬ್ಸ್ಕ್ರೈಬರ್ಸು ಹಂಗೋ ಹಿಂಗೋ ಆಗಿಬಿಡ್ತಾರೆ. 4000 ವಾಚ್ ಟೈಮ್ ಏನೇ ಇದೆ ಅದೇ ತುಂಬ ಕಷ್ಟ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ವೆಯ್ಟ್ ಮಾಡಿ, ನಾನಿಲ್ಲಿ ಮುಂದೆ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಅದೇ ಥರ ನೀವು ಮಾಡಿ. ಅಂದರೆ ನೀವೇನು ಮಾಡಿ ಗೊತ್ತಾ, ನಿಮ್ಮ ಫೋನಿಂದ ಲಾಗಿನ್ ಇಲ್ಲದೆ ಬೇರೆಯವ್ರ ಅಂದರೆ ಬೇರೆಯವ್ರ ಫೋನಿಂದ ಅಥವಾ ನಿಮ್ಮ ಫೋನಲ್ಲೇ ಬೇರೆ ಲಾಗಿನ್ ID create ಮಾಡಿಕೊಂಡು ಈ ಥರ ಮಾಡಿ. ಇಲ್ಲ ಇನ್ನೊಂದು ಫೋನ್ ಇದ್ದರೆ ಅದು ಬೆಸ್ಟು. ನೀವು ನಿಮ್ಮ ಫೋನಲ್ಲೇ ಮತ್ತೆ ಲಾಗಿನ್ ಆಗಿ ಲಾಗೌಟ್ ಆಗಿ, ಅದು ಒಂದು ಕಷ್ಟನೇ ಅಂದ್ಕೊತೀನಿ ನಾನು. ಫೋನಲ್ಲೇ ಆರಾಮಾಗಿ 4000 ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಜೆನ್ಯೂನ್ ಟ್ರಿಕ್ ಅಂತಲೇ ಹೇಳ್ಬೋದು ಇದು, ಅಂಥ ಇಂಥ ಟ್ರಿಕ್ ಇಲ್ಲ. ಆಮೇಲೆ ನೀವು ದುಡ್ಡು ಕೊಟ್ಟು ಮಾಡಿಸೋದು ಅದೆಲ್ಲ ಏನೂ ಬೇಡ. ಒಂದು ಸಾರಿ 4000 ವಾಚ್ ಟೈಮ್ ಆಯಿತು ಅಂತಂದರೆ ಆಟೋಮೆಟಿಕ್ಲಿ ಗ್ರೋ ಆಗುತ್ತೆ. ಸೊ ಆಟೋಮೆಟಿಕ್ಲಿ ಯೂಟ್ಯೂಬ್ ಟೀಮೇ ಸ್ವತಃ ಯೂಟ್ಯೂಬ್ ಟೀಮ್ ಏನು ಮಾಡುತ್ತೆ ಅಂತಂದರೆ ಅದನ್ನು ನಿಮಗೆ ಜನಗಳ ಹತ್ರ ಎಲ್ಲ ಕಳಿಸ್ಬಿಡುತ್ತೆ. ಯೂಟ್ಯೂಬ್ ರಿಕಮೆಂಡೇಷನ್ ಅಂತ ಹೇಳ್ತಾರೆ ನೋಡಿ, ಅದು ಮಾಡುತ್ತೆ ಸ್ವತಃ ಯೂಟ್ಯೂಬೇ. ಸೊ ಹಾಗಾಗಿ ನೀವು ಯಾರು ಟೆನ್ಷನ್ ಮಾಡ್ಕೊಳ್ದೆ ಈ ಒಂದು ವಿಡಿಯೋ ನೋಡಿ ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ನಾನು ಮುಂದೆ ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ, ನೀವು ನೋಡಿ ನೀಟಾಗಿ. ಈ ಒಂದು ಆ್ಯಪ್ ಇದ್ದರೆ ಸಾಕು ನಿಮಗೆ, ಓಕೆನಾ? ಬಾಯ್. ಮತ್ತೆ ಹೊಸ ವಿಡಿಯೋದಲ್ಲಿ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಸೊ ನೋಡಿ, ಇವಾಗ ಏನು ಮಾಡಿ ಗೊತ್ತಾ, ನೀವು ಸೂಪರ್ VPN ಅಂತ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಬರೀ VPN ಅಲ್ಲ, ಸೂಪರ್ VPN ಇದು ಹೊಸದು, ಇನ್ನೂ ಯಾರೂ ಹೇಳ್ಕೊಟ್ಟಿಲ್ಲ ಅನಿಸುತ್ತೆ ಕನ್ನಡದಲ್ಲಿ. ಸೊ ಸೂಪರ್ VPN ಅಂತ ನೀವು ನೀವು ಈ ಆ್ಯಪ್ನ ನೀವು ಡೌನ್ಲೋಡು ಮಾಡ್ಕೋಬೇಕು. ಇದ್ರದ್ದು ರಿವ್ಯೂ ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ VPN India ಬೇಡ, ಇದು ನೋಡಿ super VPN fast VPN client ಅಂತ ಇದೆಯಲ್ಲ, ಸೊ ಅದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು ಫಸ್ಟು. ಇದು ಮಸ್ಟ್ ಆ್ಯಂಡ್ should ಇದು ಇರಲೇಬೇಕು. ಇಂಡಿಯಾ VPN ಅದೆಲ್ಲ ಬೇಡ ಹೇಳಬೇಕು ಅಂದರೆ ಇದು ಇವಾಗ ಹೊಸದು. ಅದು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಗೂಗಲ್ ಕ್ರೋಮ್ಗೆ ಹೋಗಿ ನಾವೇನು ಮಾಡಬೇಕು ಗೊತ್ತಾ, ವ್ಯೂ ಸಿಂಕ್ ಅಂತ ಡೌನ್ಲೋಡ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಏನು ಬರುತ್ತೆ ಗೊತ್ತಾ, ಫಸ್ಟು ಇದರಲ್ಲಿ ನಮ್ಮದು ವೀಡಿಯೋ ಇರುತ್ತಲ್ಲ, ಅದನ್ನು ಯಾವುದಾದ್ರೂ ಲಿಂಕ್ನ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡ್ತಾ ಇರಬೇಕು. ಪೇಸ್ಟ್ ಮಾಡಿಬಿಟ್ಟು ನೀವೇನು ಮಾಡಬೇಕು ಗೊತ್ತಾ, ಆಮೇಲೆ ಅದನ್ನು ಮತ್ತೆ ನೋಡಿ ಪೇಸ್ಟ್ ಮಾಡಿಬಿಟ್ಟು ಮತ್ತೆ ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ, ಇದು ವ್ಯೂ ಸಿಂಕ್ ಅಂತ ಇದೆಯಲ್ಲ, ಅಲ್ಲಿ ಒಂದೊಂದಾಗೆ ಒಂದೊಂದಾಗೆ ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ ನೋಡಿ, ಆವಾಗ ಈ ಥರ ಬರುತ್ತೆ. ಈ ಥರ ಬಂದರೆ ಅದು ರೈಟ್ ಅಲ್ಲ ಅಂತ ಅರ್ಥ, ಓಕೆನಾ. ನಾವು ಮತ್ತೆ ಗೂಗಲ್ ಕ್ರೋಮಲ್ಲಿ ಹೋಗಿ ಪೇಸ್ಟ್ ಮಾಡಿದಾಗ ಈ ಥರ ಬರುತ್ತೆ. ಇದು ರಾಂಗ್ ಆಗಿರುತ್ತೆ ನಿಮಗೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದೇ ಥರ ನೀವು ಕನ್ಫ್ಯೂಸ್ ಆಗಬೇಡಿ ಅಂತ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕರೆಕ್ಟಾಗಿರುತ್ತೆ ನಿಮಗೆ. ನಾನು ಇಲ್ಲಿ ನೋಡಿ ಆ್ಯಡ್ ಮಾಡ್ತಾ ಇರ್ತೀನಿ ನೋಡಿ, ಇಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ನಮ್ಮದು ಕಾಪಿನ ಪೇಸ್ಟ್, ಇದು ನಾವು ಲಿಂಕ್ ಏನು ಕಾಪಿ ಮಾಡಿರ್ತೀವಿ ಅದನ್ನು ಪೇಸ್ಟ್ ಮಾಡಬೇಕು. ಒಂದು 2 3 ನಾನು ಹೀಗೆ ಇದೇ ಥರ ಪೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದು 3 4 ಪೇಸ್ಟ್ ಮಾಡ್ತಾಯಿದ್ದೀನಿ, ನಿಮಗೆ ಗೊತ್ತಾಗಬೇಕು ಅಲ್ವಾ, ಅದಕ್ಕೆ ಒಂದು 3 4 ಪೇಸ್ಟ್ ಮಾಡ್ತಾಯಿದ್ದೀನಿ ಹಂಗಂಗೆ. ಇದು ಜೆನ್ಯೂನ್ ಟ್ರಿಕ್ಕು, 200% ವರ್ಕ್ ಆಗುತ್ತೆ. ಹೇಳಬೇಕು ನಿಜ ಪ್ರಾಮಿಸ್ ವರ್ಕ್ ಆಗುತ್ತೆ ಇದು. ಯಾಕಂದರೆ ಇದಕ್ಕೆ ನಿಮಗೆ ಡಿಕ್ರೀಸ್ ಆಗಲ್ಲ, ವಾಚ್ ಟೈಮು ಇನ್ಕ್ರೀಸ್ ಆಗುತ್ತೆ. ಯಾಕಂದರೆ ನಾನು ಹೇಳ್ತೀನಿ ಮುಂದೆ ಮುಂದೆ ನೋಡಿ ನೀವು. ನೋಡಿ ನಾನು ಇಲ್ಲಿ ಎಲ್ಲ ಪೇಸ್ಟ್ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ ಒಂದೊಂದಾಗೆ ಒಂದೊಂದಾಗೆ ನಾನು ಪೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇದೇ ಥರ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ದೇವರಾಣೆಗೂ ಅರ್ಥ ಆಗಲ್ಲ ನಿಮಗೆ. ಸ್ಕಿಪ್ ಮಾಡಿ ನೋಡಿದವ್ರಿಗೆ ಏನೇನೂ ಅರ್ಥ ಆಗಲ್ಲ. ನೋಡಿ 1-2 ನಿಮಿಷ ಪೇಷನ್ಸಿಂದ ವೇಟ್ ಮಾಡಿದರೆ ನಿಮಗೆ ಮುಂದೆ ಫ್ಯೂಚರ್ ಇದೆ. ಇದರಿಂದ ಯಾರು ಒಂದು 6 ತಿಂಗಳು 8 ತಿಂಗಳಿಂದ ಯಾರು ವಾಚ್ ಟೈಮ್ ಕಂಪ್ಲೀಟ್ ಆಗದೆ ಇರೋರು ಇದನ್ನು ಈ ಟ್ರಿಕ್ನ ನೀವು ಅಪ್ಲೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ನೋಡಿ ಇಷ್ಟೆಲ್ಲ ನಾನು ಮಾಡಿದ್ದೀನಿ. ಇವಾಗ ಫಸ್ಟು ಸೆಕೆಂಡ್ ಸ್ಟೆಪ್ಪು ಏನು ಮಾಡಬೇಕು ಅಂತಂದರೆ ಟೆಸ್ಟಿಂಗ್ ಅಂತ ಕೊಡಬೇಕು. ಆಮೇಲೆ ಮೂರನೇ ಸ್ಟೆಪ್ಪು ಕ್ಲಿಕ್ ಮಾಡಬೇಕು. ಎರಡನೇ ಸ್ಟೆಪ್ ಕ್ಲಿಕ್ ಆದಮೇಲೆ ಮೂರನೇ ಸ್ಟೆಪ್ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ನಮ್ಮದು ಕಾಪಿ ಬರುತ್ತೆ. ಏನು ಬರುತ್ತೆ ಗೊತ್ತಾ, ಇಷ್ಟೆಲ್ಲ ನಾವು ವೀಡಿಯೋದು ಇದು ಒಂದೇ ಲಿಂಕು, ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕೆಳಗಡೆ HTTP ಅದೆಲ್ಲ ಬರ್ತಾಯಿದೆ ನೋಡಿ, ಅದನ್ನು ಕಾಪಿ ಮಾಡ್ಕೋಬೇಕು. ಮತ್ತು ಕ್ರೋಮ್ ಬ್ರೌಸರಲ್ಲಿ ಹೋಗಿ ಏನು ಮಾಡಬೇಕು ಅಂತಂದರೆ ನೀವು
ಗೂಗಲಲ್ಲಾದರೂ ಹೋಗಿ, ಇಲ್ಲ ಕ್ರೋಮ್ ಬ್ರೌಸರಲ್ಲಿ ಮತ್ತೆ ಇನ್ನೊಂದು ಟ್ಯಾಬ್ ಆದರೂ ಓಪನ್ ಮಾಡ್ಕೊಳ್ಳಿ, ಹೊಸದು ನಡೆಯುತ್ತೆ. ಅದನ್ನು ನೀವೇನು ಮಾಡಬೇಕು, ಇಲ್ಲಿ ಪೇಸ್ಟ್ ಮಾಡಿದಾಗ ಏನು ಬರಬೇಕು ಅಂತಂದರೆ ಈ ಥರ ಒಂದೇ ಬರಬಾರ್ದು, ರಾಂಗ್ ಇದು. ಮತ್ತೆ ಹೋಗಿ ಮತ್ತೆ ಏನು ಮಾಡಬೇಕು ಅಂತಂದರೆ ಅಲ್ಲಿ ಇನ್ನೊಂದು ಸಾರಿ ಕಾಪಿ ಮಾಡ್ಕೋಬೇಕು ನೀವು. ಇವಾಗ ಕಾಪಿ ಬರ್ತಾ ಇದೆ ನೋಡಿ, ಅದು ಕಾಪಿ ಮಾಡ್ಕೋಬೇಕು ನೀವು. ಇಲ್ಲಿ ನೋಡಿ, ಕಾಪಿ ಆಗಿಲ್ಲ ಅದು ಇನ್ನೂ. ನಿಮಗೆ ಕಾಪಿ ಆಗಿದ್ದ ಥರ ಕಾಣಿಸುತ್ತೆ, ಬಟ್ ಕಾಪಿ ಆಗಲ್ಲ. ಇವಾಗ ಆಗುತ್ತೆ ನೋಡಿ, ಇವಾಗ ಕಾಪಿ ಆಗುತ್ತೆ ನೋಡಿ, ಇವಾಗ ಬಂತು ನೋಡಿ. ಇವಾಗ ಕಾಪಿ ಅಂತ ಬಂದಾಗ ಮಾತ್ರ ನೀವು ಕಾಪಿ ಮಾಡ್ಕೋಬೋದು ಅದನ್ನು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 10 to 15 seconds ತೊಗೊಳುತ್ತೆ. ಬಟ್ ಒಂದು ಆ ಕೆಲಸ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಅಂತೂ ಪಡಲೇಬೇಕು. ಕಷ್ಟ ಇಲ್ದಿರೋ ಕೆಲಸ ಯಾವುದು ಇರಲ್ಲ ಅಲ್ವಾ? ಇಷ್ಟು ಈಸಿ ಸಿಂಪಲ್ಲಾಗಿ ಸಿಗಬೇಕು ಅಂದರೆ ಆ್ಯಕ್ಚುಲಿ ನಾವು ಪುಣ್ಯ ಮಾಡಿರಬೇಕು. ನೋಡಿ ಇವಾಗ ಬಂತು ನೋಡಿ, ಬಂತಲ್ವಾ? ಇವಾಗೆಲ್ಲನೂ ಪ್ಲೇ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಒಂದೊಂದಾಗಿ ಒಂದೊಂದಾಗಿ. ಇಲ್ಲಿ ಯೂಟ್ಯೂಬ್ ಸಿಂಬಲ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು ಒಂದೊಂದಾಗೆ ಒಂದೊಂದಾಗೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಒಂದು 5-6 ಟ್ಯಾಬ್ಸು ಓಪನ್ ಮಾಡಿದೆ, ಅದು ಒಂದೇ. ಇವಾಗ ಕ್ರೋಮ್ ಬ್ರೌಸರಲ್ಲಿ ಆಗ್ತಾ ಇರೋದು ಇದು. ಯಾವುದೇ ಆ್ಯಪಲ್ಲಾಗಲಿ ಯಾವುದೇ ಇದರಲ್ಲಾಗಲಿ ನಮ್ಮದು ಪ್ಲೇ ಆಗ್ತಾಯಿಲ್ಲ, ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗ್ತಾ ಇರೋದು, ಕ್ರೋಮ್ ಬ್ರೌಸರಿಂದನೇ ಪ್ಲೇ ಆಗ್ತಾ ಇರೋದು. ಸೊ ನಮಗೆ ಯಾವುದೇ ರೀತಿ ತೊಂದರೆ ಈ ವಾಚ್ ಟೈಮಿಂದ ನಮಗೆ ಆಗಲ್ಲ, ಇನ್ಕ್ರೀಸ್ ಆಗುತ್ತೆ ಹೊರತು ಡಿಕ್ರೀಸ್ ಅಂತೂ ಆಗೋದೇ ಇಲ್ಲ, ಓಕೆನಾ? ಇಲ್ಲಿ ನೋಡಿ ಮತ್ತೆ ಬಂದು ನಿಮಗೆ ಇವಾಗಿದೆ ನೋಡಿ, ಇವಾಗ ಮೇನ್ ಕೆಲಸ ಬಂದುಬಿಟ್ಟು ಇವಾಗಿರೋದು. ಇವಾಗ ಸೂಪರ್ VPN ನೋಡಿ, ಇವಾಗ ಡಿಸ್ಕನೆಕ್ಟ್ ಆಗಿರುತ್ತೆ ಇದು. ಇರಿ ಅಡ್ವರ್ಟೈಸ್ಮೆಂಟ್ ಬಂತು, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಡಿಸ್ಕನೆಕ್ಟ್ ಆಗಿರುತ್ತೆ. ನೀವು ಇಷ್ಟೆಲ್ಲ ಮಾಡಿ ಅದು ಮಾಡಿಲ್ಲ ಅಂದರೆ ವ್ಯರ್ಥ, ನಿಮಗೆ ವಾಚ್ ಟೈಮ್ ಕಂಪ್ಲೀಟೇ ಆಗಲ್ಲ. ಇಲ್ಲಿ ನೋಡಿ ಕನೆಕ್ಟ್ ಅಂತ ಬರ್ತಾ ಇದೆ ನೋಡಿ, ಇಲ್ಲಿ ಮೇಲೆ UK ಅಂತ ಕೊಟ್ಟಿದ್ದೀನಿ. ಅದು ಒಂದೊಂದು ಅವರ್ಗೆ ನೀವು ಒಂದೊಂದು ಸಾರಿ ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ಇವಾಗ ನಾನು ಕೆನಡಾ ಕೊಡ್ತಾಯಿದ್ದೀನಿ. ಯಾಕಂದರೆ ಇದು ಚೇಂಜ್ ಮಾಡ್ತಾಯಿದ್ರೆ ನಿಮಗೆ ಬೇರೆ ಬೇರೆ ಕಡೆಯಿಂದ ವಾಚ್ ಟೈಮ್ ಸಿಗ್ತಾ ಇದೆ ಇವ್ರಿಗೆ ಅಂತ ಯೂಟ್ಯೂಬ್ ಟೀಮ್ವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಿಮಗೆ. ಇವಾಗ ನೋಡಿ ಕನೆಕ್ಟೆಡ್, ಕೆನಡಾ ಕನೆಕ್ಟೆಡ್ ಆಯಿತು. ಎಷ್ಟೊತ್ತವರೆಗೂ UK connected ಇತ್ತು, ಇವಾಗ ಕೆನಡಾ ಕನೆಕ್ಟೆಡ್ ಆಯಿತು ನೋಡಿ. ಹಾಗೆ ನೋಡಿ ಇವಾಗ ಪ್ಲೇ ಆಗ್ತಾ ಉಂಟು, ಪ್ಲೇ ಆಗ್ತಾ ಇದೆ ನೋಡಿ. ಇವಾಗ ನಾನು ನನ್ನ ವೀಡಿಯೋನೇ ನಿಮಗೆ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಗೊತ್ತಾಗಬೇಕು ಅಲ್ವಾ. ಎಲ್ಲರೂ ಆಗಲ್ಲ ಆಗಲ್ಲ ಬರೀ ಸುಳ್ಳಿರುತ್ತೆ ಅಂತ ಅನ್ಕೊತಾರೆ. ಇದು ಜೆನ್ಯೂನ್ ಟ್ರಿಕ್ ಇದು. ಈ ಟ್ರಿಕ್ನ ಅಪ್ಲೈ ಮಾಡ್ಕೊಳ್ಳಿ, 4000 ವಾಚ್ ಟೈಮ್ ಕಂಪ್ಲೀಟ್ ಮಾಡಿ.